ಇದು ನಮ್ಮ ಹಾಸ್ಪಿಟಲ್ ಡೆಲಿವರಿ ಆಗಿಲ್ಲ, ಇದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಅಲ್ಲಿ ಮೈಸೂರಲ್ಲಿ ಡೆಲಿವರಿ ಆದಾಗ ಆ, ಇದು ಹೇಗೆ ಈಗ ಬೇಬಿ ಆಫ್ ಉಮಾ ಈಗ five around five hundred gram baby ಎಷ್ಟು ಆ, ಏನು ವೆರಿ ಲೋ ಪ್ರೀಟರ್ಮ್ ಬೇಬಿ ಎಷ್ಟು ಇದು ಈವನ್ ಒಂದು.
ಸರಿ.
ಹ್ಮ್, ಚೆನ್ನಾಗಿದೆ ಇವಾಗ.
ಹ್ಮ್.
ಎಷ್ಟಿದೆ ವೇಟ್ ಈಗ?
ಇಲ್ಲಿ.
Latest weight?
ಇವಾಗ four point five.
Four point five. ಎಷ್ಟು ಮಂತ್ಸ್ ಆಯ್ತು ಈಗ? ಸೆವೆನ್ನಾ?
ಹಾಂ.
ಸೆವೆನ್ ಸೆವೆನ್.
ಅಲ್ಲಿ ಅಲ್ಲಿ ಫೋಟೋ ಫೋಟೋ ಫೋಟೋ.
ನಾಯಕ್, ಮದರ್ಹುಡ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಈ ಬೇಬಿ ಆಫ್ ಉಮಾ ಕೇಸ್ ಏನಿದೆ ಅದು ನನ್ನ ಹೃದಯಕ್ಕೆ ತುಂಬಾ ಹತ್ತಿರವಾದ ಕೇಸ್. ಯಾಕಂದ್ರೆ ಮೈಸೂರಲ್ಲಿ ಸಾಮಾನ್ಯವಾಗಿ ಆಗದೇ ಇರುವಂತಹ ಒಂದು ಕೇಸ್ಗಳಲ್ಲಿ ಬೇಬಿ ಆಫ್ ಉಮಾ ಕೂಡ ಒಂದು. ಇದು ಬೇಬಿ ಆಫ್ ಉಮಾ ಏನನ್ನ ತೋರಿಸುತ್ತೆ ಅಂತಂದ್ರೆ, ಈ ನಮ್ಮ ಮಾಡರ್ನ್ ಸೈನ್ಸ್ ಅಡ್ವಾನ್ಸ್ಮೆಂಟ್ ಆಗಿರೋದ್ರಿಂದ, ಒಳ್ಳೆ ಫೆಸಿಲಿಟಿಗಳು, ನಿಯೋನೇಟಲ್ ಫೆಸಿಲಿಟಿಗಳು ಸಿಗೋದ್ರಿಂದ, ಇಲ್ಲ ಒಳ್ಳೆ ಆಂಟಿನೇಟಲ್ ಟೆಸ್ಟ್ಗಳನ್ನ ಕರೆಕ್ಟ್ ಆಗಿ ಮಾಡೋದ್ರಿಂದ, ತಜ್ಞ ವೈದ್ಯರಿಂದ ಚೆಕಪ್ ಮಾಡಿಸ್ಕೊಳ್ಳೋದ್ರಿಂದ, ಸ್ಕ್ಯಾನಿಂಗ್ ಚೆನ್ನಾಗಿ ಆಗೋದ್ರಿಂದ ಎಂತಹ ಕೇಸನ್ನಾದ್ರೂ ನಾವು ಸಕ್ಸಸ್ಫುಲ್ ಸ್ಟೋರಿಯನ್ನಾಗಿ ಕನ್ವರ್ಟ್ ಮಾಡ್ಬೋದು.
ಹ್ಞೂ.
ಅಷ್ಟೇ ಅಲ್ಲದೆ ಯಾವುದೇ ತಾಯಿ ಮಗುಗೆ ಸರಿಯಾದ ಸಹಕಾರ ಮನೆಯ ಮನೆಯವರಿಂದ ಸಿಗೋದ್ರಿಂದ, ಮನೆಯವರಂದ್ರೆ ಅವರ ಹಸ್ಬೆಂಡ್ ಆಗಿರ್ಬೋದು ಇಲ್ಲ ಅತ್ತೆಯವರಾಗಿರ್ಬೋದು, ಅವರೆಲ್ಲ ಸರಿಯಾಗಿ ಕೋಆಪರೇಷನ್ ಮಾಡಿದ್ರೆ ಎಂತಹ ಕ್ರಿಟಿಕಲ್ ಇರುವಂತಹ ಕೇಸನ್ನಾದ್ರೂ ಕೂಡ ನಾವು ಇವತ್ತು ಬದುಕಿಸಿ ಉಳಿಸ್ಕೊಳ್ಬೋದು ಅಂತ ಇದನ್ನು ತೋರಿಸುತ್ತೆ. ಸಾಮಾನ್ಯವಾಗಿ I C U ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಎಂಡ್ ಸ್ಟೇಜ್ ಅಲ್ಲಿ ಹೋಗುವಂತಹ ಜಾಗ. ಅದೇ ಅರವತ್ತು ವರ್ಷದ ಮನುಷ್ಯ ಒಮ್ಮೆ I C U ಹೋದಾಗ ಅದರ ಔಟ್ಕಮ್ ಬೇರೆ ತರ ಇರುತ್ತೆ. ಅವರು ಅರವತ್ತು ವರ್ಷವನ್ನ ಕಳೆದಿರ್ತಾರೆ, ಬದುಕಿನಲ್ಲಿ ಏನನ್ನು ಸಾಧಿಸ್ಬೇಕೋ ಸಾಧಿಸ್ತಿರ್ತಾರೆ. ಆದರೆ ನಿಯೋನೇಟಲ್ I C U ಅಂದ್ರೆ ಒಂಥರ ಒಂದು ದೇವಾಲಯದಂತಹ ಜಾಗ. ಯಾಕಂದ್ರೆ ಈ N I neonatal I C U ಅನ್ನ ದಾಟಿ ಬಂದಂತಹ ಮಗು ಮಗುವಿನ ಮುಂದೆ ಒಂದು ನೂರು ವರ್ಷ ತುಂಬಿದಂತಹ ಬದುಕು ಕಾಯ್ತಾ ಇರುತ್ತೆ. ಆದ್ರಿಂದ every N I C U survival has a story which is to be written. ಒಂದು ಮಗುವಿನಿಂದ ಒಂದು ಕುಟುಂಬ ಆಗುತ್ತೆ, ಒಂದು ಸಮಾಜ ಆಗುತ್ತೆ. ಆ ಮಗುವಿನಿಂದ ಸಮಾಜಕ್ಕೆ ಬರುವ ಬರುವ ಬರುವಂತಹ ಅನೇಕ ಪ್ರಯೋಜನಗಳು ಆಗಿರುತ್ತೆ. ಯಾರಿಗೆ ಗೊತ್ತು, ನಮ್ಮ ಬೇಬಿ ಆಫ್ ಉಮಾ ಮುಂದೆ ಒಂದು ತಜ್ಞ ಸೈಂಟಿಸ್ಟ್ ಆಗ್ಬೋದು, ಇಲ್ಲ ನನ್ನಂತಹೇ ಒಂದು ಆ, ಪ್ರಸೂತಿ ಮತ್ತು ಸ್ತ್ರೀರೋಗ ವೈದ್ಯ ಆಗ್ಬೋದು. ಸೊ ಇವೆಲ್ಲದಕ್ಕೂ ಪಾಸಿಬಿಲಿಟಿ ಇರುವಂತಹ ಜಾಗ ಎನ್ I C. ಹಾಗಾಗ್ಬಿಟ್ಟು ನಾವು ಕೇಸನ್ನ ಸರಿಯಾಗಿ ಎವ್ಯಾಲ್ಯೂಯೇಷನ್ ಮಾಡಿ.
ಅದಕ್ಕೆ ತಕ್ಕನಾದ ಚಿಕಿತ್ಸೆ ಸಿಕ್ಕಿದ್ರೆ ಯಾವ ಸಕ್ಸಸ್ಫುಲ್ ಸ್ಟೋರಿ ಕೂಡ ಸಾಧ್ಯ ಇದೆ ಅನ್ನೋದು ಈ ಕೇಸ್ನ ಮಹತ್ವ. ಉಮಾ ನನ್ನ ಹತ್ರ ಬಂದಾಗ ಎಲ್ಲರಂತೆಯೇ ಒಬ್ಬಳಾದಂತಹ ಮಹಿಳೆ ಆಗಿತ್ತು. ಅವರದ್ದು ಮೊದಲನೇ ಬಸರಿ ಆಗಿತ್ತು ಹಾಗೂ ಬೈ ಬಸರಿಯರು ಅನ್ವಯಿಸುವ.
Neonatologist and pediatrician, Motherhood Hospital, Mysore. Here ಈಗ ಮೇಡಮ್ ಎಕ್ಸ್ಪ್ಲೇನ್ ಮಾಡಿದ್ರು actually about antenatal history of the baby of Uma, ಅಂದ್ರೆ ಮದರ್ದು. When she was pregnant, she had multiple problems. ಅಂದ್ರೆ ಒಂದು ಅಬಾರ್ಷನ್ ಆಗಿತ್ತು ಮುಂಚೆ. ಅಂಡ್ ತಾಯಿಗೆ ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ, ಫಸ್ಟ್ ತ್ರೀ ಮಂತ್ಸ್ ಅಲ್ಲಿ she had fever fever ಇತ್ತು. ಅದಾದ್ಮೇಲೆ ಫಿಫ್ತ್ ಮಂತ್ ಸ್ಕ್ಯಾನ್ ನಾರ್ಮಲ್ ಇತ್ತು and first scan was also normal. Only thing is after that, after that what has happened, baby started uh, uh, having poor weight gain. Weight gain was very poor as per, it was not as per the standard uh, growth. So ಆ ಥರ ಇದ್ದಾಗ then further evaluation ನೀವು ಮಾಡಿದಾಗ ಡಾಪ್ಲರ್ಸ್ ಇವೆಲ್ಲ ಚೆಕ್ ಮಾಡ್ತೀವಿ ನಾವು. ಬ್ಲಡ್ ಫ್ಲೋ ಹೇಗಿದೆ, ಪ್ಲಾಸೆಂಟಾ ಚೆನ್ನಾಗಿದೆಯಾ, ಪ್ಲಾಸೆಂಟಾ ಇಂದ ಮಗುಗೆ ಬ್ಲಡ್ ಫ್ಲೋ ಚೆನ್ನಾಗಾಗ್ತಿದೆಯಾ ಇಲ್ವಾ. So one of the reasons blood flow ಚೆನ್ನಾಗಿಲ್ಲದೆ ಇರೋದು ಅಥವಾ ಪ್ಲಾಸೆಂಟೇಷನ್, ಇಲ್ಲಾಂದ್ರೆ ತಾಯಿಗೆ ಏನಾದರೂ ಇನ್ಫೆಕ್ಷನ್ಸ್, ಆ ಲೈನ್ಸ್ ಅಲ್ಲಿ ನಾವು ಇವ್ಯಾಲ್ಯೂಯೇಟ್ ಮಾಡ್ಕೊಂಡು ಹೋಗಿ ಮೇಡಮ್ she anticipated problem ಮುಂಚೆನೆ ಪ್ರೀ ಪ್ರಿಮೆಚೂರ್ ಡೆಲಿವರಿ ಆಗ್ಬೋದು ಅಥವಾ ಮಾಡ್ಬೇಕಾಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿ then she had given neuroprophylaxis, magnesium sulphate ಅಂತ ಕೊಡ್ತೀವಿ ಬ್ರೈನ್ ನ ಪ್ರೊಟೆಕ್ಟ್ ಮಾಡೋದಕ್ಕೆ. ಅಂಡ್ ಇನ್ನೊಂದು ಆಂಟಿನೇಟಲ್ ಸ್ಟೆರಾಯ್ಡ್ಸ್ ಅಂತ ಕೊಡ್ತೀವಿ to mature the lung. One of the major reasons lungs mature ಆಗಿಲ್ಲ ಅಂದ್ರೆ ತುಂಬಾ ಕಷ್ಟ ರಿವೈವ್ ಮಾಡೋದು ಬೇಬಿನ. ಸೊ ಅದೆಲ್ಲ ಕೊಟ್ಟು ರೆಡಿ ಮಾಡ್ಕೊಂಡಿದ್ರು. And she was monitoring very frequently, monitor ಮಾಡ್ತಾ ಇದ್ರು madam. She tried the best to pull through, ಎಷ್ಟಾಗುತ್ತೆ ಅಷ್ಟು ಅಂತ. ಆಮೇಲೆ ಅಟ್ ಒನ್ ಪಾಯಿಂಟ್ ಅಲ್ಲಿ ಬಂದಾಗ suddenly madam called me saying baby of Uma ಅಂತ ಬಂದಿದ್ದಾರೆ. ಸ್ಕ್ಯಾನ್ ಮಾಡಿದ್ವಿ, ಫ್ಲೂಯಿಡ್ ಲೆವೆಲ್ಸ್ ಕಡಿಮೆ ಆಗಿದೆ. ಫ್ಲೂಯಿಡ್ ಅಂದ್ರೆ ಅಮ್ನಿಯೋಟಿಕ್ ಫ್ಲೂಯಿಡ್ ಇರುತ್ತಲ್ಲ, that volume was very less. Blood ಫ್ಲೋನು initially she has pushed as much possible, she has taken utmost care. ಆಮೇಲೆ ಹೋಗ್ತಾ ಹೋಗ್ತಾ ಬ್ಲಡ್ ಫ್ಲೋ ಒಂದು ಸ್ವಲ್ಪ ರಿವರ್ಸ್ ಆಗಕ್ಕೆ ಶುರು ಆಯ್ತು. ಬೇಬಿಗೆ ಬ್ಲಡ್ ಫ್ಲೋ ಸರ್ಕ್ಯುಲೇಷನ್ ಪ್ಲಾಸೆಂಟಾ ಇಂದ ಬೇಬಿಗೆ ಹೋಗೋ ಬ್ಲಡ್ ಕಡಿಮೆ ಆಗಕ್ಕೆ ಶುರು ಆಯ್ತು. ಗ್ರೋತ್ ಹ್ಯಾಂಪರ್ ಆಗಿರೋದ್ರಿಂದ this is the right time Chetan, problem ಆಗುತ್ತೆ ಅಂತ ಹೇಳಿ she wanted to take for cesarean section. She wanted to deliver the baby at that point. ಅಲ್ಲಿ ಹೋದಾಗ we were ready actually. We have a good wonderful team, neonatal team, Doctor Suhem and myself plus ನಾಲ್ಕು ಜನ ರಿಜಿಸ್ಟ್ರಾರ್ಸ್, ಜೂನಿಯರ್ ಕನ್ಸಲ್ಟೆಂಟ್ಸ್ ಎಲ್ಲ ಇದ್ದೀವಿ. So then we were prepared actually. So madam ಕಡೆಯಿಂದ ಏನೇನು ಬೇಕೋ ಅದೆಲ್ಲ ಪ್ರಿಪ್ರೇಷನ್ ಮುಂಚೆನೆ ಮಾಡಿದ್ರು ಅವರು. ಸ್ಟಿರಾಯ್ಡ್ಸ್ ಕೊಡೋದು ಅದೆಲ್ಲ ಮುಂಚೆನೆ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಸಿ these babies scan ಮಾಡಿದಾಗ ಅವತ್ತು ಮೇಡಮ್ ಹೇಳಿದಾಗ five hundred to six hundred gram expected weight ಇದೆ Chetan, you should be careful, baby might require N I C U for a long time ಅಂತ ಹೇಳಿದ್ರು. These babies, ಈ ತರ ಬೇಬೀಸ್ ಇರುತ್ತಲ್ಲ, which have babies weighing less than six hundred grams ಅಥವಾ ಏಟ್ ಹಂಡ್ರೆಡ್ ಗ್ರಾಮ್ಸ್ ಅಂತ ಕಟ್ ಆಫ್ ತಗೊಂಡ್ರೆ, these are called micro preemies. Micro preemies ಅಂದ್ರೆ they are very small baby, very immature, extremely premature ಅಂತ ಹೇಳ್ತೀವಿ. ಆ ಥರ ಬೇಬೀಸ್. ಈ ಥರ ವೆರಿ ಪ್ರಿಮೆಚೂರ್ ಬೇಬೀಸ್ ಇರುವಾಗ <clears throat> they have multiple problems. We expect lot of problems at the time of delivery also and further. ಒಂದು ಶಾರ್ಟ್ ಟರ್ಮ್ ಪ್ರಾಬ್ಲಮ್ಸ್ ಇಮಿಡಿಯೇಟ್ ಆಗಿ ಡೆಲಿವರಿ ಆದ್ಮೇಲೆ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ, ಅದು ಫಸ್ಟ್ ಗೋಲ್ಡನ್ ಅವರ್ ಅಲ್ಲಿ ಮ್ಯಾನೇಜ್ ಮಾಡಬೇಕು. First one hour, which is called golden hour. ಅಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಏನಾದರೂ ವೇರಿಯೇಷನ್ ಆದ್ರೆ that might have repercussions for the future of the baby long term. Even the brain damage ಆಗ್ಬೋದು, ಆ ಥರ brain developmental outcomes might be a problem. So ಆ golden hour management is very important. That is where we stress a lot. ಅದಾದ್ಮೇಲೆ next forty eight to seventy two hours ಅಲ್ಲಿ baby might have bleeds in the brain. Brain ಅಲ್ಲಿ ಒಂದ್ಸಲ ಬ್ಲೀಡ್ ಆಗುತ್ತೆ. Brain is utmost important. Neural the motto is not just saving the baby, we have to save the baby intact. Intact ಅಂದ್ರೆ it should lead a life with like a normal person. Brain intact ಇರಬೇಕು. Developmentally baby should be able to walk at right time, sit at right time, eat at right time by its own. Learning capabilities, language, ಮಾತಾಡೋದು ಎಲ್ಲ ನಾರ್ಮಲ್ ಇರಬೇಕು ಬೇರೆ ಮಕ್ಳಿಗೆ ಕಂಪೇರ್ ಮಾಡಿದ್ರೆ. That is our motto. That is where the success and achievement.
ಇವತ್ತು ಬೇಬಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೊಂದು ನಾನು ಹೇಳ್ದಂಗೆ thirty eight weeks and above ಹುಟ್ಟ ಬೇಬಿ ಟ್ವೆಂಟಿ ಫೋರ್ ವೀಕ್ಸ್ ಅಲ್ಲಿ ಹುಟ್ಟಿದೆ ಅಂದ್ರೆ ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರಿ. ಜೊತೆಗೆ ಇನ್ನೊಂದು ಏನಂದ್ರೆ, ಅವ್ರು ಏಯ್ಟಿ ಏಯ್ಟಿ ಫೈವ್ ಡೇಸ್ ನಮ್ಮ ಹಾಸ್ಪಿಟಲ್ ಸ್ಟೇ ಇದ್ದಾಗ ಬೇಬಿನ ಆ ಟೈಮಲ್ಲಿ ಅವ್ರ ಮನೆ ಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಏನೋ ಮೋಟಿವೇಶನ್ ಆಗಿರ್ಬೋದು, ಅವ್ರಿರೋ ಕಂಡೀಷನ್. ಎಷ್ಟೊಂದು ಸಲ ನಿಜವಾಗ್ಲೂ ಫ್ರಾಂಕ್ ಆಗಿ ಹೇಳ್ತೀನಿ, ಬಂಡೆ ಏನೋ ಇದ್ರೆ ಅವ್ರು ಎಂಬತ್ತು ದಿನ ಕಷ್ಟಪಟ್ಟು ನೋಡಿದ್ರೆ ಅದು ಕರ್ಗೋಗುತ್ತೆ ನಿಜ. We because I know every day ಅವ್ರು ಅವ್ರದ್ದು ಏನು ಡೇ ಟು ಡೇ ಏನೋ ಆಕ್ಟಿವಿಟಿ, ಅವ್ರು ಬಂದ ಬೇಬಿ ನೋಡೋದು, ಕೌನ್ಸಿಲಿಂಗ್ ಅಲ್ಲಿ ಹೋಗ್ತಿದ್ದು, ಅವ್ರ ಫೇಸ್. ಎಷ್ಟೊಂದು ಸತಿ ಭವಿಷ್ಯ ಆಮೇಲೆ ತಲೆ ಸುತ್ತಿ ಕೌನ್ಸಿಲಿಂಗ್ ಆದ್ಮೇಲೆ ಕ್ಯಾಶುಯಾಲಿಟಿ ಎಲ್ಲ ಬಿದ್ದು ಅವ್ರಿಗೆ ಡ್ರಿಪ್ಸ್ ಕೊಟ್ಟು ಅಥವಾ ಇಂಜೆಕ್ಷನ್ ಕೊಟ್ಟು ಕಳಿಸಿರೋದು. ಅಂದ್ರೆ each N I C baby ಯಾವುದೇ ಅಡ್ಮಿಷನ್ ಆದ್ರೂ ಒಂದು ಅದರಿಂದ ಒಂದು ಸ್ಟೋರಿ ಇದ್ದೇ ಇರುತ್ತೆ. ಅಂಡ್ ರಿಯಲಿ ಇಬ್ರು ಪೇರೆಂಟ್ಸ್, ಬೇಬಿ ಆಫ್ ಉಮಾ ಆಗಲಿ, ಬೇಬಿ ಆಫ್ ಪ್ರವೀಕ್ಷಾ, ಇಬ್ರು ತುಂಬಾ ಕಷ್ಟಪಟ್ಟು ಬೇಬಿ ಉಳಿಸ್ಕೊಂಡಿದ್ದಾರೆ. ಇವತ್ತು ಈ ವೇದಿಕೆ ಮೇಲೆ, ಈ ಪ್ರೆಸ್ ಮೀಟ್ ಕಾನ್ಫರೆನ್ಸ್ ಅಲ್ಲಿ ನಾನು ಹೃದಯಪೂರ್ವಕವಾಗಿ ದೇವರಲ್ಲಿ ಪ್ರಾರ್ಥಿಸ್ಕೊತೀನಿ, ಇಬ್ರು ಬೇಬಿಗೂ ಏನೋ ಒಂದು ಒಳ್ಳೆ ಆರೋಗ್ಯ ಆಯುಸ್ಸು ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ಕೊತೀನಿ. And and before conclude, one ಏನು ಏನು one one minute, I just I want to highlight. ಈ ತರ ಬೇಬಿ ಸರ್ವೈವ್ ಆಗಕ್ಕೆ ನಾನು ಎಷ್ಟು ಫೆಸಿಲಿಟೀಸ್ ಇಂಪಾರ್ಟೆಂಟ್ ಅಂತ ಹೇಳಿದೆ. ಈಗ ನಮ್ಮ ಸೂರ್ಯನ್ ಸರ್, ಸೀಸನ್ ಸರ್ ಹೇಳಿದ್ರು, ಟ್ರಾನ್ಸ್ಪೋರ್ಟೇಷನ್ is very important. ಮೈಸೂರಲ್ಲಿ ಏನು N I C U baby transportation ಅಂತ ಇರೋದು ಅಂದ್ರೆ ಮೇನ್ ನಮ್ಮ ಒಂದು ಹಾಸ್ಪಿಟಲ್ ಇರೋದು. ಡೇ ಫಸ್ಟ್ ಇಂದ ನಾವು ಈ ಸರ್ವಿಸ್ ಕೊಡ್ತೀವಿ. ಈ ಸರ್ವಿಸ್ ಇಡೀ ಐದು ಡಿಸ್ಟಿಕ್ ಅಂದ್ರೆ.
Mysuru district, Hassan, Madikeri, Mandya, Chamarajanagar. Even we started sending vehicle, our ambulance service to Wayanad. ಯಾಕಂದ್ರೆ ವಯನಾಡಿಂದ ಅವ್ರದ್ದು ಕ್ಯಾಪಿಟಲ್ ಸ್ಟೇಟ್ ಅಲ್ಲಿ ಸಿಟಿಗೆ ಹೋಗ್ಬೇಕಂದ್ರೆ minimum five hours six hours ತಗೊಳುತ್ತೆ. ವಯನಾಡಿಂದ ಮೈಸೂರಿಗೆ almost one half three hours ಬರ್ಬೋದು. ಅಂಡ್ ಅಂದ್ರೆ because of this facilities ಮೈಸೂರಲ್ಲಿ ಇದರ advance N I C U care ನಮ್ಮ ಮದರ್ಹುಡ್ ಅಲ್ಲಿ ಇರೋದ್ರಿಂದ we are getting cases from all over ಏನೋ five five and six district ಇದು. This is small example, around thousand plus N I C U admission ಆಗಿದೆ. Out of thousand plus N I C we got seventy percent of cases from outborn care. ಅಂದ್ರೆ ಬೇರೆ ಕಡೆ ಡೆಲಿವರಿ ಆಗಿ ಇಲ್ಲಿ ಆ ಫೆಸಿಲಿಟೀಸ್ ಇಲ್ಲ ಅಂತ baby six nine to seven babies ಚೆನ್ನಾಗಿ ಹೋಗಿದೆ. ಜೊತೆಗೆ ಇನ್ಬಾರ್ನ್ ಮೈಸೂರಲ್ಲಿ three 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 not three this case ಏನು ಏನು ಮೈಸೂರಲ್ಲಿ ಪ್ರೀಟರ್ಮ್ ಬೇಬೀಸ್ ಆಗಿರೋ ಬಂದಿರೋ case. This the best example. ಅಂದ್ರೆ ನಾವೀಗ ಅರೌಂಡ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಷ್ಟು we are sending our ambulance. ಇದು ಯಾರು ಸಹ ನಾನು ಹೇಳ್ತಿರೋದು ವೆರಿ ಡಿಫಿಕಲ್ಟ್ ಟು ಸೆಂಡ್. ನಾವು show you after this one minute video ಇದೆ. ಸಿ we got ಅಂದ್ರೆ call we are getting at two o'clock midnight. Two o'clock midnight ಅಲ್ಲಿ ನಮ್ಮ ಆಂಬುಲೆನ್ಸ್ ಪೀಡಿಯಾಟ್ರಿಷಿಯನ್ ಇಬ್ರು ನರ್ಸಿಂಗ್ ಸ್ಟಾಫ್ ಮತ್ತೆ ಏನೋ ಕಂಪ್ಲೀಟ್ ಎಕ್ವಿಪ್ಡ್ ಹೋಗೋದು ಅನ್ನೋದು very difficult. Recently one month back we got ಏನೋ ಕಾಲ್ ಫ್ರಮ್ ಮಡಿಕೇರಿ, ಏನೋ ಗೋಣಿಕೊಪ್ಪದಲ್ಲಿ ನಮ್ಮ ಆಂಬುಲೆನ್ಸ್ ಹೋಗ್ಬೇಕಾದ್ರೆ ಆನೆ ಎಲ್ಲ ಬಂತು. ಸಿ ಅದು it's two thirty early morning ಅಲ್ಲಿ. ಸಿ ಎಷ್ಟು ರಿಸ್ಕ್ ಇರುತ್ತೆ ಒಂದು ಬೇಬಿ ಉಳಿಸೋದಕ್ಕೆ. ಇದೊಂದು ಸ್ಟೋರಿ ನಿಜವಾಗ್ಲೂ ಹೇಳ್ತೀನಲ್ಲ, ಮಲ್ಟಿ ಸ್ಪೆಷಲ್ ನನ್ನ ಇಪ್ಪತ್ತು ವರ್ಷದ ನಾನು ಹಾಸ್ಪಿಟಲ್ ವರ್ಕ್ ಮಾಡಿದ್ದೀನಿ. ಇಪ್ಪತ್ತು ವರ್ಷದ ನನ್ನ ಮಲ್ಟಿ ಸ್ಪೆಷಾಲಿಟಿ ಸಿಂಗಲ್ ಸ್ಪೆಷಾಲಿಟಿ ವರ್ಕ್ ಮಾಡೋದ್ರಿಂದ ಈ ಏನು especially N I C U department ಇದೆಯಲ್ಲ, ಅದು ತುಂಬಾ ಕಷ್ಟ ನಡೆಸೋದು ಮತ್ತೆ ಕೇರ್ ಕೊಡೋದು. ಯಾಕೆಂದ್ರೆ adult N I C U ಆದ್ರೆ ಅಟ್ಲೀಸ್ಟ್ ಮಾತಾಡೋದಿತ್ತು ಅಂದ್ರೆ ಅಡಲ್ಟ್ ಹೇಳ್ಬಿಡ್ತಾನೆ ನಂಗೆ ಅದು ನೋವಿದೆ ಇದು ನೋವಿದೆ. ಬೇಬಿ ನಿಮ್ಗೆ ಗೊತ್ತು ಈಗ ಟ್ವೆಂಟಿ ಫೋರ್ ವೀಕ್ಸ್ ಮತ್ತೆ ಫೈವ್ ಹಂಡ್ರೆಡ್ ಅದು ಏನ್ ಫೀಲಿಂಗ್ ಹೇಳ್ಕೊಡುತ್ತೆ ಮಗುಗೆ, ಏನ್ ತೊಂದರೆ ಇದೆ ಯಾರಿಗೇನ್ ಗೊತ್ತಾಗುತ್ತೆ. ರಿಯಲಿ ಹ್ಯಾಟ್ಸ್ ಆಫ್ ಅವರ್ ಕನ್ಸಲ್ಟೆಂಟ್. ಆ ಏನು ಆ ಟ್ರೀಟ್ಮೆಂಟ್ ನ ಏನ್ ಮಗು ತೊಂದರೆ ಇದೆ, ಏನ್ ಇದು ಮಾಡ್ಬೋದು ಅಂತ ಇದು ಮಾಡಿ ಏನು ಇವತ್ತ ಎರಡು ಬೇಬಿ ಜೊತೆಗೆ ಮಿಕ್ಕಿದ್ ಏನೇನು ತೌಸಂಡ್ ಬೇಬೀಸ್ ಬಂದು ಎಲ್ಲ ಚೆನ್ನಾಗಿ ನಮ್ಮ ಯೂನಿಟ್ ಅಲ್ಲಿ ಇದಾಗಿದೆ. ಈ ಸಪೋರ್ಟ್ಗೆ ಈವನ್ ಅಲ್ಲಿ thank management ಇಂದ ತುಂಬಾ ಸಪೋರ್ಟ್ ಇದೆ. ಸರ್ ಹೇಳ್ದಂಗೆ ಡೆಫಿನೆಟ್ಲಿ ಏನು ಏನು ಫಿನಾನ್ಷಿಯಲಿ ನಾನು ಹೇಳ್ತೀನಿ, ನಮ್ಮಲ್ಲಿ ಎನ್ ಎಫ್ ಐ ಅಂತ ಒಂದಿದೆ. ಎನ್ ಎಫ್ ಐ ಅಂದ್ರೆ ನಿಯೋನೇಟಲ್ ಫೌಂಡೇಶನ್ ಆಫ್ ಇಂಡಿಯಾ, ಅದು ಎನ್ ಜಿ ಒ. ಅವರು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ they support financially. ಇದು ಎಸ್ಪೆಷಲಿ ಇವ್ರ ವಿಷಯದಲ್ಲಿ baby of Uma, baby of ವಿಷಯದಲ್ಲಿ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಇಬ್ರಿಗೂ ಇನ್ಶೂರೆನ್ಸ್ ಕವರ್ ಆಯಿತು. In fifty percent they paid by cash, ಅಂದ್ರೆ ಅವರು ಓನ್ ಇದರಲ್ಲಿ ಮಾಡಿದ್ದಾರೆ. ಆ ಫಿಫ್ ಏನು ಫಿಫ್ಟಿ ಪರ್ಸೆಂಟ್ ಹಾಸ್ಪಿಟಲ್ ಕಟ್ಟೋದ್ರಿಂದ ನಾವು ಮ್ಯಾನೇಜ್ಮೆಂಟ್ ಇಂದ ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಸಹ ಇದು ಮಾಡಿ. ಯಾಕೆಂದ್ರೆ always emotion feeling also very important. Always patient ಬಂದ್ರು ಅಂದ ತಕ್ಷಣ ಒಂದೇ ಅಂತಲ್ಲ, ನನ್ನ ಇಪ್ಪತ್ತು ವರ್ಷ ಕೆರಿಯರಲ್ಲಿ ನಾವು ಡೇ ಫಸ್ಟ್ ಇಂದ ಮದರ್ಹುಡ್ ಅಲ್ಲಿ will understand ಏನೋ ಬೇಬಿ ಪೇರೆಂಟ್ಸ್ ಮೋರ್ ದೆನ್ ಟ್ರೀಟ್ಮೆಂಟ್ಗಿಂತ ಅವ್ರನ್ನ ಏನೋ ಸಿಚುವೇಶನ್ ಸಹ ನೋಡ್ಬೇಕಾಗುತ್ತೆ. ಆ ರೀತಿಯಲ್ಲಿ ನಾವು ಫಿನಾನ್ಷಿಯಲಿ ಪ್ರಾಬ್ಲಮ್ ಬಂತು ಅಂದ್ರೂ ಮ್ಯಾನೇಜ್ಮೆಂಟ್ ಇಂದನೂ ತುಂಬಾ ಸಪೋರ್ಟ್ ಇದೆ. N N N F I ಅಂತ N G O also will give the funds. ಇದು ಜೊತೆಗೆ ಮಾತೃಶ್ರೀ ಪ್ಯಾಕೇಜ್ ಅಂತ ಇದೆ. ಪ್ಯಾಕೇಜ್, ಮಾತೃಶ್ರೀ ಪ್ಯಾಕೇಜ್ ಅಂದ್ರೆ ಅರೌಂಡ್ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಒಂದು ದಿನ N I C twenty twenty five thousand ಆಗೋದು, ಅದನ್ನ almost ten to twelve thousand ಅಲ್ಲಿ ಸಹ ಪರ್ ಡೇ ತರ ಪ್ಯಾಕೇಜ್. ಯಾಕಂದ್ರೆ ನಿಮ್ಗೆ ಗೊತ್ತಿರಂಗೆ ಪ್ರೀ ಟರ್ಮ್ ಬೇಬೀಸ್ ಅಂದ್ರೆ ಒನ್ ವೀಕ್ ಟೆನ್ ಡೇಸ್ ಅಲ್ಲಿ ಆಗಲ್ಲ. ಈಗ twenty eight weeks, twenty four weeks ಅಂದ್ರೆ minimum fifty eight days and above. ಆ ಥರ ಇದ್ದಾಗ ಫಿನಾನ್ಷಿಯಲಿ ಡೆಫಿನೆಟ್ಲಿ ಸರ್ ಹೇಳಿದ್ರೆ ತುಂಬಾ ಅದು ಚಾರ್ಜಸ್ ಜಾಸ್ತಿ ಆಗುತ್ತೆ. ಜೊತೆಗೆ ನಿಯೋನೇಟಲ್ ಬೇಬಿ ಫೆಸಿಲಿಟೀಸ್ ಆಗಿರ್ಬೋದು, ಮತ್ತೆ ಈವನ್ ಮೆಡಿಸಿನ್ ಕನ್ಸ್ಯೂಮ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಇದೆ. ಯಾಕಂದ್ರೆ ಒಂದು ಬೇಬಿ ಯೂಸ್ ಆಗಿದ್ದು ಇನ್ನೊಂದು ಬೇಬಿ ಯೂಸ್ ಮಾಡಿ ಎಲ್ಲ ರೀ ಅಂದ್ರೆ ಹೊಸದೇ ಯೂಸ್ ಮಾಡೋದ್ರಿಂದ definitely consumables will be more. ಆ ಥರ ಇದರಿಂದ ಡೆಫಿನೆಟ್ಲಿ ಅವ್ರಿಗೆ fifty percent they covered in insurance, fifty percent they paid sir. ಆ ಫಿಫ್ಟಿ ಪರ್ಸೆಂಟ್ ಅಲ್ಲಿ ವಿ ಮೇಡ್ ಮಾತೃಶ್ರೀ ಪ್ಯಾಕೇಜ್ ಪ್ಯಾಕೇಜ್ ಮಾಡಿದ್ವಿ. ಅಂಡ್ this the ನಾನು ಹೇಳ್ದಂಗೆ Neonatal Foundation of India. This the ಯಾರೇ ಈಗ ಎನ್ ಜಿ ಒ ಈ ಕಂಪ್ನಿಯವ್ರು ನಮಗೆ ಸಪೋರ್ಟ್ ಮಾಡ್ತಾರೆ. ಯಾರ್ದಾರ ಬಿ ಪಿ ಎಲ್ ಕಾರ್ಡ್ ಇದ್ದು ತುಂಬಾ ಲಾಂಗ್ ಸ್ಟೇ ಇತ್ತು ಅಂದ್ರೆ ಅವರು ಏನೋ ನಮ್ಮ ಹಾಸ್ಪಿಟಲ್ ನಾವು ಟೈಅಪ್ ಇರೋದ್ರಿಂದ is financially support ಇವ್ರ ಕಡೆಯಿಂದ ನಮ್ಗೆ ಆಗುತ್ತೆ. ಆಲ್ರೆಡಿ ನಾವು more than fifty baby parents ಈ ತರ ಫಿನಾನ್ಷಿಯಲಿ ಈ ತರ ಲಾಂಗ್ ಸ್ಟೇ ಇದ್ದು ಬೇಬೀಸ್ ನಮ್ಮ ಫಿನಾನ್ಷಿಯಲಿ ಈ ಎನ್ ಜಿ ಒ ಇಂದ ಮಾಡಿ ಆ ಬೇಬಿ ಇದೇ ತರ ಈಗ ಹೇಗೆ ಇವರಿಬ್ರು ಡಿಸ್ಚಾರ್ಜ್ ಆಯಿತು ಅದೇ ತರ ಅವರು ಆ ಎನ್ ಜಿ ಒ ಅವರು only for they will give for insurance ಅವ್ರಿಗೆ ಕೊಡಲ್ಲ. ಯಾರು ಇನ್ಶೂರೆನ್ಸ್ ಇಲ್ಲ ಬಿ ಪಿ ಎಲ್ ಕಾರ್ಡ್ ಇರ್ತಾರೆ ಅವ್ರಿಗೆ ಈ ಎನ್ ಜಿ ಒ ಸಪೋರ್ಟ್ ಆಗುತ್ತೆ. ನಮ್ಮ ಹಾಸ್ಪಿಟಲ್ ಪ್ಯಾನ್ ಇಂಡಿಯಾ ಎಲ್ಲ ಕಡೆನೂ ಟೈಅಪ್ ಆಗಿದ್ದೀವಿ ಆಗಿದ್ದೀವಿ. ಡೇ ಫಸ್ಟ್ ಇಂದ ಏನು ನಾವು ಈ ಸರ್ವಿಸ್ ಕೊಡ್ತೀವಿ. Almost more than fifty baby parents has benefit this ಏನು ಸರ್ವಿಸ್. ಹಾಗೆ just I want to share ಒಂದು ಸ್ಮಾಲ್ ವಿಡಿಯೋ, ಒನ್ ಮಿನಿಟ್ ಅಷ್ಟೇ. How difficulty our team ಒಂದು we got a call recent ಆಗಿ ಒಂದು two months we got a call ಒಂದು midnight at one o'clock from Mandya, ಏನೋ ಆಂಬುಲೆನ್ಸ್ ಕಾಲ್, ಪ್ರೀಟರ್ಮ್ ಬೇಬಿ. ಅವು ಅವರ್ ಟೀಮ್ ಏನೋ ಹೋಗಿ ಕರ್ಕೊಂಡ್ಬಂದಿದ್ದು. ಜಸ್ಟ್ ಒನ್ ಮಿನಿಟ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ how much ಅವ್ರ ಟೀಮ್ ಎಫರ್ಟ್ ಹಾಕ್ತಾರೆ, ಎಷ್ಟು ಕಷ್ಟ ಇದೆ ಒಂದು ಬೇಬಿ ಟ್ರಾನ್ಸ್ಪೋರ್ಟೇಷನ್ ಕರ್ಕೊಬರೋದು ಅಂತ. I request please. Surabhi hospital ಅಂತ ಮಂಡ್ಯದಿಂದ. This S O Ps ಅಂದ್ರೆ ನಮಗೆ ಯಾವುದೇ ಒಂದು ಆಂಬುಲೆನ್ಸ್ ಕಾಲ್ ಬಂದಾಗ ಫಸ್ಟ್ ಕಾಲ್ ಯಾರಿಗೆ ಹೋಗುತ್ತೆ? ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್ ನಮ್ಮ ambulance will be ready with the doctor, pediatrician ಮತ್ತೆ ನರ್ಸಸ್ ಇದೆಲ್ಲ. This the one case just for your reference. How almost six ninety seven transportation with with all five district. ಇದು ಒನ್ ಆಫ್ the example. ಅವು ಇದು ಲೈವ್ ಒಂದು ಮಂಡ್ಯ ಹೋಗಿ ರೀಸೆಂಟ್ ಆಗಿ ನಿಮಗೆ ತೋರಿಸ್ತಿರೋದು. ಬೇಬಿ this the ಏನೋ ವೆಂಟಿಲೇಟರ್ ವಿತ್ ಇನ್ಕ್ಯುಬೇಟರ್ ಅಂತಾರೆ. ಕಂಪ್ಲೀಟ್ಲಿ ಈ ಎನ್ I C ಒಳಗಡೆ ಏನೇನು ಫೆಸಿಲಿಟೀಸ್ ಇದೆ, ಕಂಪ್ಲೀಟ್ ಆ ಫೆಸಿಲಿಟೀಸ್ ಇದೆ. ಇದು ಆಂಬುಲೆನ್ಸ್ ಅಲ್ಲಿ ಡ್ರೈವ್ ಆಗ್ತಿದೆ, ಆಂಬುಲೆನ್ಸ್ ಮೂವ್ ಆಗ್ತಿರೋದು ಇದು. ಮಧ್ಯದಲ್ಲಿ ಎಷ್ಟೋ ಟೈಮಲ್ಲಿ ಬೇಬಿ ಎಮರ್ಜೆನ್ಸಿ ಇದ್ದಾಗ ಡಾಕ್ಟರ್ಸ್ ಅವರೆಲ್ಲ ಪ್ರೊಸೀಜರ್ ಮಾಡಿದ್ದಾರೆ. ದಿಸ್
ಮಾತಾಡ್ತಿರೋದು ಸುಶೀಲಾ ಅಂತ. ನಾವು ಈಗ ರೆಡಿ ಆದ ಪೇಷಂಟ್ಗೆ ಎನ್ I C shift ಮಾಡಿದ್ದೀವಿ.
ಶಿಫ್ಟ್ ಮಾಡಿದ್ದೀವಿ. ಅವ್ರ ಸರ್ವಿಸ್ ನಮಗೆ ತುಂಬ ಇಷ್ಟ ಆಯಿತು. ಆಮೇಲೆ ಇಲ್ಲೇ ನಾವು ಎನ್ ಎಸ್ ಸಿ ಕೇರ್ಕೋದ್ರಿಂದ ಸ್ವಲ್ಪ ಐಡಿಯಾ ಆಗಿ ತುಂಬ ಇದು ಮಾಡ್ತಿದ್ರು. ಬಟ್ ಅವರು ಮದರ್ಹುಡ್ ಹಾಸ್ಪಿಟಲ್ ಸರ್ವಿಸಿಂದ ಬಂದಿದ್ದರಿಂದ ನಮ್ಗೆ ಆ ರಿಸ್ಕ್ ಏನಾಗಿಲ್ಲ. ಬೇಬಿ ಮದರ್ ಎರಡು ಸೇಫ್ ಆಗಿ ಅಲ್ಲಿ ಹೋಗಿ ಮತ್ತೆ ಹಾಸ್ಪಿಟಲ್ ಬಂದಿದೆ. ನಮ್ಗೆ ಆ ಸರ್ವಿಸ್ ತುಂಬ ಇಷ್ಟ.
ಇದು ಮಂಡ್ಯದಿಂದ ನಮ್ಮ ಹಾಸ್ಪಿಟಲ್ ಬಂದಾಗ ಒಳಗಡೆ ವೆರಿ ರಿಸ್ಕ್ ಜಾಬ್. ಯಾರು ಲೈವಲ್ಲಿ ನೋಡೋದು ಗೊತ್ತಾಗ್ತದೆ how much it difficult ಒಂದು ಬೇಬಿ ಸೇವ್ ಮಾಡೋದು. ಅದು we are doing twenty four bar seven, midnight two o'clock ಬರಲಿ, ತ್ರೀ ಓ ಕ್ಲಾಕ್ ಬರಲಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ our team, neonatology team is ಏನು putting in their effort. Because of ಆ ಎಫರ್ಟಿಂದನೇ ಇವತ್ತೆಲ್ಲ ಈ ಈ ಒಳ್ಳೆ ರಿಸಲ್ಟ್ ಬರೋಕ್ಕೆ ಸಾಧ್ಯ. I really hats off our both the consultant Suhem sir and Chetan sir. And also ನಾನು ಆಗಲೇ ಹೇಳಿದಾಗ N F I only, not only B P L card, even some.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. And special thanks to Shweta ma'am and Chetan sir and Suhem sir and Sandeep sir, and especially special thanks to ಅಂತಂದರೆ ನಮ್ಮ N I C U nurses. They have they like you know take care of my baby Uma. Still we didn't put ಏನೋ any name, but just we're calling like Cherry ಅಂತ. ಆ್ಯಕ್ಚುಲಿ ಟಿಲ್ ತ್ರೀ ಮಂತ್ಸು ವೈಫ್ಗೆ ಶಿವಮೊಗ್ಗದಲ್ಲಿ ತೋರಿಸ್ತಿದ್ವಿ. She's from Shivamogga only. I am from K R S, ಇಲ್ಲೇ ಕೆ ಆರ್ ಎಸ್ ಹತ್ರ ಸಂತೆಮೇಳ ಅಂತ. ಟಿಲ್ ತ್ರೀ ಮಂತ್ಸಲ್ಲಿ ತೋರಿಸಿದ್ವಿ. Anyway, after three months she came to my place. ಬಂದಮೇಲೆ ಆ್ಯಕ್ಚುಲಿ ಜಸ್ಟ್ I was ಏನೋ searching in Google which hospital is better for ಏನು ಡೆಲಿವರಿ ಆ್ಯಂಡ್ ಫಾರ್ ಮೆಟರ್ನಿಟಿ ಅಂತೇಳಿ. I saw few you know reviews from my one of my friends and my you know colleagues also. Then I suggested you go for military ಸರಿ ಮದರ್ಹುಡ್ ಹಾಸ್ಪಿಟಲ್ ಅಂತೇಳಿ. ನಾನು ಹಂಗೆ ಸರ್ಚ್ ಮಾಡ್ತಾ ಯಾವ್ದು ಡಾಕ್ಟ್ರು ಬೆಟರ್ ಅಂತೇಳಿ ಹಂಗೆ ನೋಡ್ತಾ ಇದ್ದೆ. ತುಂಬ ತ್ರೀ ಫೋರ್ ಏನೋ ಡಾಕ್ಟರ್ಸ್ ಇದ್ದರು. Then I choosed Shweta ma'am. First time visit ಮಾಡಿದಾಗ ಮ್ಯಾಮ್ ಎಲ್ಲ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದ್ರು. ಥರ್ಡ್ ಮಂತ್ ಸ್ಕ್ಯಾನ್ ಆಗಿತ್ತು. So she was like ಏನೋ better and baby baby also also better, but scanning ರಿಪೋರ್ಟಲ್ಲಿ ಕ್ಲೀನಾಗಿ ಮೆನ್ಷನ್ ಮಾಡಿರಲಿಲ್ಲ. Like see, because after say three months ಆದಮೇಲೆ ಅವ್ರಿಗೆ ಫೀವರ್ ಬಂದಿತ್ತು, ಕೋಲ್ಡ್ ತುಂಬ ಇತ್ತು, ಕಾಫ್ ಅಂತೂ ಕಂಟಿನ್ಯೂ ಒನ್ ಮಂತ್ ಇತ್ತು, ಕಡಿಮೆನೇ ಆಗ್ತಿರ್ಲಿಲ್ಲ. So she was admitted two days, she was admitted ಏನು ಶಿವಮೊಗ್ಗ ಹಾಸ್ಪಿಟಲಲ್ಲಿ. Then we told everything to Shweta ma'am, ಏನಾಗಿತ್ತು ತ್ರೀ ಮಂತ್ಸ್ ಆದಮೇಲೆ ಅಂತೇಳಿ. Again, because after three months ಆದಮೇಲೆ ಅಗೇನ್ ತ್ರೀ ಮಂತ್ಸ್ ಸ್ಕ್ಯಾನ್ ಮಾಡೋಕ್ಕಾಗಲ್ಲ. ಸೊ ಮೇಡಮ್ ಹೇಳಿದ್ರು, ಅಗೇನ್ ತ್ರೀ ಮಂತ್ಸ್ ಸ್ಕ್ಯಾನ್ ಮಾಡೋಕ್ಕಾಗಲ್ಲ, we can do the ಏನೋ ಅರ್ಲಿ ಏನೋ ಸ್ಕ್ಯಾನ್ ಇನ್ ಫೈವ್ ಮಂತ್ಸ್ ಅಂತೇಳಿ. ಮೇಡಮ್ ಎಲ್ಲ ಸುಮ್ಮ ಪ್ರೋಟೀನು ಎಲ್ಲ ಚೆನ್ನಾಗಿ ಕೊಟ್ಟಿದ್ರು, ಸಪ್ಲಿಮೆಂಟರೀಸು ನಮ್ಮ ವೈಫ್ಗೆ. Around five months early scanning ಮಾಡಿದಾಗ ಗೊತ್ತಾಯಿತು ಪಾಪದ ಬೆಳವಣಿಗೆ ತುಂಬ ಕಡಿಮೆ ಆಗ್ತಿದೆ ಅಂತೇಳಿ.
ಆ್ಯಕ್ಚುಲಿ ನಾನು ಇದನ್ನ ಹೇಳಿರಲಿಲ್ಲ ನಮ್ಮ ವೈಫ್ಗೆ, because she will be like mentally ತುಂಬ ಸ್ಟ್ರಾಂಗ್ ಇರಬೇಕು ಏನೇ ಹೇಳಿದ್ರು. But I was like ಏನೋ ವೆರಿ ಕಾನ್ಫಿಡೆನ್ಸ್ on Shweta ma'am. She used to give motivation, confidence and all. Then she told me to like ಏನೋ early before seven months or three six point five ಮಂತ್ಸಲ್ಲಿ ನಾವು ಡೆಲಿವರಿ ಮಾಡಬೇಕು. ಬಟ್ ಏನಕ್ಕಂದರೆ ಬೇಬಿದು ಬೆಳವಣಿಗೆ ತುಂಬ ಕಡಿಮೆ ಆಗ್ತಾ ಇದೆ ಆ, ಬೇ- ಬೇರೆ ಬೇಬಿ ಕಂಪೇರ್ ಮಾಡಿದ್ರೆ ಅಂತೇಳಿ. I was like ಏನೋ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ದೇವ್ರ ಮೇಲೆ ಭಾರ ಇಕ್ಕಿ ನಮ್ಮ ಫ್ಯಾಮಿಲಿ ಎಲ್ಲ ಮಾತಾಡಿದ್ವಿ. ನಮ್ಮ ಅತ್ತೆ, ಆ, ನಮ್ಮ ಬಾಮೈದ, ಆ, ನಮ್ಮ ವೈಫು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಕೇಳಿದೆ, ಸಜೆಷನ್ ತೊಗೊಂಡೆ ಸುಮಾರು. ಆಮೇಲೆ ತಿರ್ಗಾ ಸಿ ಮೇಡಮ್ ಹೇಳಿದ್ಮೇಲೆ ನಾನು better we can go for second opinion ಅಂತೇಳಿ, ಅದರ್ ಹಾಸ್ಪಿಟಲ್ಸ್ ಅಂತೇಳಿ. ನೀವು ನಂಬ್ತಿರೋ ಬಿಡ್ತಿರೋ, ಮೋರ್ ದೆನ್ ಫಿಫ್ಟೀನ್ ಹಾಸ್ಪಿಟಲ್ಗೆ ನಾನು ಚೆಕ್ ಮಾಡಿಸಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಡಾಕ್ಟರ್ಸ್ ಹೇಳಿದ್ದು ಬೆಟರ್ ಬೇಬಿನ ತೆಗೆಸ್ಬಿಡಿ. ಆ, ನಮ್ಮ ಫ್ರೆಂಡ್ಸು ಎಲ್ಲ ಫುಲ್ ಸಜೆಸ್ಟ್ ಮಾಡಿದ್ರು, ಬೆಟರ್ ಬೇಬಿ ಬೇಡ, ಮೆಂಟಲಿ ತುಂಬ ಇದಿರು ಇದಿರುತ್ತೆ, ಲೈಕ್ ಬ್ರೈನ್ ಡೆವಲಪ್ ಆಗಿರಲ್ಲ, ಆರ್ಗನ್ಸ್ ತುಂಬ ಏನಾದರೂ ಆಗಿರುತ್ತೆ, ಸುಮ್ಮನೆ ರಿಸ್ಕ್ ತೊಗೊಂತೀಯ ಅಂತೇಳಿ. ನಾನು ಫಸ್ಟ್ ಬೇಬಿ ಬೇರೆ, almost one and half two years ಆಗಿತ್ತು ಮದುವೆ ಆಗಿ. ಬೆಟರ್ ನೋಡೋಣ ಹೋಗೋಣ ಅಂತೇಳಿ ಮೇಡಮ್ಗೆ ಹೇಳಿದೆ ನಾನು, ಮೇಡಮ್ ಬೆಟರ್ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಮ- ಸಾಲ ಮಾಡಬೇಕಾದ್ರೆ ನಮ್ಮ ಮಗು ಉಳ್ಸ್ಕೊಂತೀವಿ ಅಂತೇಳಿ. ಮೇಡಮು ತುಂಬ ಮೋಟಿವೇಶನ್ ಮಾಡಿ ಕಾನ್ಫಿಡೆನ್ಸ್ ಕೊಟ್ಟು every weekly twice we used to visit hospital. Scanning ಮಾಡ್ತಾನೆ ಇರಬೇಕು ರೆಗ್ಯುಲರ್ ಆಗಿ, ಬೇಬಿ ಬೆಳವಣಿಗೆ ಎಷ್ಟು ಆಗುತ್ತೋ ಟ್ರೈ ಮಾಡೋಣ ಅಂತೇಳಿ, ಹೊಟ್ಟೆ ಒಳಗೆ ಬೆಳೆಯೋಷ್ಟು ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತೇಳಿ. ಬಟ್ ಆಲ್ಮೋಸ್ಟ್ ಜಾನ್ ಏಯ್ತ್ ನಾವು ಜಸ್ಟು ಚೆಕ್ ಮಾಡ್ಸೋಣ ಬಂದಿದ್ವಿ ಸ್ಕ್ಯಾನಿಂಗು. ಬಟ್ ನೋಡಿದಾಗ ಆಲ್ರೆಡಿ ಫೈನಲ್ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು, ಥರ್ಡ್ ಸ್ಟೇಜು. ಮತ್ತು ಬ್ರೀತಿಂಗು ತುಂಬ ಕಡಿಮೆ ಆಗ್ಬಿಟ್ಟಿತ್ತು ಪಾಪುಗೆ. ಹ್ಮ್, ಆಮೇಲೆ ತಿರ್ಗಾ ಮದರ್ಗೂ ತುಂಬ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಿತ್ತು. ಸೊ ನಾನು ಮೇಡಮ್ಗೆ ಹೇಳಿದೆ, better we can go ahead ಅಂತೇಳಿ. ಹಂಗೂ ನಮ್ಮ ವೈಫ್ ರಿಕ್ವೆಸ್ಟ್ ಮಾಡಿದ್ರು ಮೇಡಮ್ ಹತ್ರ, madam at least two days wait ಮಾಡಿ, ನಮ್ಮ ಹಸ್ಬೆಂಡ್ದು ಬರ್ತಡೇ ಇದೆ ಟೆಂತ್ಗೆ, ಮಾಡೋಣ ಅಂತೇಳಿ. ಆಮೇಲೆ ಮೇಡಮ್ ಹೇಳಿದ್ರು, ನಿಂಗೆ ಬರ್ತಡೇ ಬೇಕಾ, ನಿಮ್ಮ ಹಸ್ಬೆಂಡ್ ಇಲ್ಲ ಪಾಪು ಬೇಕಾ ಅಂತ ಡಿಸೈಡ್ ಮಾಡು ಅಂತೇಳಿ. The same day only I think we saw some good timings ನೋಡಿ ನಮ್ಮ ಫ್ಯಾಮಿಲಿಗೆಲ್ಲ ಇನ್ಫಾರ್ಮ್ ಮಾಡಿ ಅವತ್ತು ಡೆಲಿವರಿ ಮಾಡಿದ್ವಿ. ಮೇಡಮ್ಗೆ ತುಂಬ ಸ್ಪೆಷಲ್ thanks ma'am ನಿಮಗೆ. ಎಷ್ಟು ಚಿರಋಣಿಯಾಗಿ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ದೊಡ್ಡವಾದ್ಮೇಲೆ ಗ್ಯಾರಂಟಿ ನೆನೆಸ್ಕೊಂತ ನಿಮ್ಮನ್ನು. ಆಮೇಲೆ ತಿರ್ಗಾ ಪಾಪು ಹುಟ್ಟಿದಾಗ ಜಸ್ಟ್ ನೋಡ್ತಾ ಇದ್ದೆ ಏನಾಗ್ತಿದೆ. Actually I was in labour room next to my wife, but she can't express anything like what is going like ಏನೋ ಥ್ರೂ ಅಂತೇಳಿ. ಆಫ್ಟರ್ ಡೆಲಿವರಿ ಆದಮೇಲೆ ಪಾಪು ನೋಡಲಿಲ್ಲ ನಾನು. ಆಮೇಲೆ ತಿರ್ಗಾ ಪ ಮದರ್ ಹಿಂಗಿದೆ ಅಂತ ಕೇಳಿದೆ. She was fine. She was like ಏನೋ she can't talk like ಏನು she can't ಏನೋ ಎಕ್ಸ್ಪ್ರೆಸ್ ಎನಿಥಿಂಗ್. ಅನಸ್ತೇಷಿಯಾ ಎಲ್ಲ ಕೊಟ್ಟಿರ್ತಾರೆ, but she can see my face ಅಂತೇಳಿ. ಆಮೇಲೆ ತಿರ್ಗಾ ಆ, ಪಾಪು ನೋಡಿದ ತಕ್ಷಣ ತಗೊಂಡೋಗಿ ಒಂದು ಮಿಷಿನಲ್ಲಿ ಇಟ್ಟಿದ್ರು. ಆ, ಚೇತನ್ ಸರ್ ಇದ್ರು ಆ್ಯಕ್ಚುಲಿ ಆವಾಗ ಡ್ಯೂರಿಂಗ್ that ಏನು ಲೇಬರ್ ರೂಮಲ್ಲಿ. ಚೇತನ್ ಸರ್ ಹೇಳಿದ್ರು, ನಾನು ಪಾಪು ನೋಡ್ತಾ ಇದ್ದೆ, ಎಲ್ಲಿದೆ ಎಲ್ಲಿದೆ ಅಂತ. ನರ್ಸಸ್ ಬಂದು ಕೇಳಿದ್ರು, ಸರ್ ಪಾಪು ನೋಡ್ತೀರಾ ಅಂತ. ಹೌದು ಅಂತ ಹೇಳಿದ್ರು. ನೋಡಿದ್ರೆ ಇಷ್ಟೇ ಇಷ್ಟು ಇಷ್ಟಿತ್ತು ಪಾಪ ಆ್ಯಕ್ಚುಲಿ, ಫೈವ್ ಹಂಡ್ರೆಡ್ ಗ್ರಾಮು. ಅದು ಪಾಪುಗೆ ಆಲ್ರೆಡಿ ಬ್ರೈನ್ಗೆ, ಕೈಗೆ, ಆಲ್ರೆಡಿ ತಿರ್ಗಾ ಬ್ರೀತಿಂಗ್ಗೆ ಎಲ್ಲ ಹಾಕೊಟ್ಟಿದ್ರು. ಒಂದು ಯಾವ ಪಾಪು ಅಂತ ಕೇಳಿದ್ರೆ ಗಂಡು ಪಾಪು ಅಂತ ಹೇಳಿದ್ರು. ಸೊ ಖುಷಿ ಪಡಬೇಕಾ ಇಲ್ಲ ಅಂತಂದರೆ ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಇದೆ, ಫೈವ್ ಹಂಡ್ರೆಡ್ ಗ್ರಾಮ್ ಇದೆ ಅಂತೇಳಿ ತುಂಬ ಕಷ್ಟ ಆಯಿತು. Special thanks to Chetan sir.
ಅಷ್ಟೇ. ಆಮೇಲೆ ತಿರ್ಗಾ ನಿಗ್ದಿದ್ದೆಲ್ಲ full history. Almost eighty eighty four ಡೇಸ್ನ ಪಾಪು ಹಾಸ್ಪಿಟ್ಲ್ ಇತ್ತು. But every day like ten ತರ್ಟಿಗೆ ನಮಗೆ ಕೌನ್ಸಿಲಿಂಗ್ ಇರ್ತಿತ್ತು. ಹ್ಮ್, ಬಂದಾಗ ಪಾಪು ಬಗ್ಗೆ ಬೆಳವಣಿಗೆ ಹೇಳ್ತಾ ಇದ್ರು, ಏನಾಗ್ತಿತ್ತು, ಎಷ್ಟೇ ಏನಾಗ್ತಿತ್ತು. Can get part. So every day ten thirty ನಮಗೆ ಕೌನ್ಸಿಲಿಂಗ್ ಇರ್ತಿತ್ತು. But one week Chetan sir ಇರ್ತಿದ್ರು, ಒನ್ ವೀಕು ಸ್ವಯಂ ಸರ್ ಇರ್ತಿದ್ರು. ಈಗ ನಿಮ್ಮ ನಂಬ್ತಿರೋ ಬಿಡ್ತಿರೋ, ನಮಗೆ ten gram, at least five gram, twenty gram ಹಿಂಗೆ ವೆಯ್ಟ್ ಏನಾದರೂ ನಮಗೆ ಖುಷಿ ಆಗ್ತಿತ್ತು. ಬಟ್ ಎವ್ರಿ ಡೇ ಸಪ್ಲಿಮೆಂಟ್ರಿ ಕೊಡೋದು, ಬೇಬಿ ಮದರ್ ಎಕ್ಸ್ಪ್ರೆಸ್ ಮಾಡೋಕೆ ಆಗ್ತಿರಲಿಲ್ಲ milk. We are face lot like you know finally we got my baby, thanks to every. Any questions ಇದೆಯಾ?
Nandini, Bharat News T V, Mysuru.